ನನಗೆ ಅಷ್ಟು ದಿನ ಅದು ಸುಮ್ಮನೆ ಒಂದು ಸುಮ್ಮನೆ ಇಟ್ಟಿದ್ದೆ, ಏನು ಇದನ್ನು ಮಾಡಬೇಕು ಆ ಥರದ್ದೇನು ಐಡಿಯಾ ಇರಲಿಲ್ಲ, ಬರೆದಿಟ್ಟಿದ್ದೆ ಒಟ್ಟಿನಲ್ಲಿ. ಬಟ್ ಅದನ್ನು ನೋಡಿ ಅವರು ಓಕೆ, ಇದಕ್ಕೆ ನಾನು ಇದು ಮಾಡೋಣ, ಹೆಲ್ಪ್ ಮಾಡ್ತೀನಿ, ಮತ್ತು ಎಲ್ಲರನ್ನು ಸೇರಿಸ್ಕೊಂಡು ಇದೊಂದು ಪ್ಲ್ಯಾನ್ ಮಾಡೋಣ ಅಂತ. ಇತ್ತೀಚೆಗೆ ಬರುವಂಥ ಸಿನಿಮಾಗಳೆಲ್ಲ ಒಂದಷ್ಟು ಹಣ ಕಳ್ಕೊಳ್ಳೋದು ಆ ಥರದ್ದೆಲ್ಲ ವ್ಯವಸ್ಥೆಗಳು ಇರೋದ್ರಿಂದ ಇಲ್ಲ ಈ ಥರ ಎಲ್ಲ ಹೋಗಬಾರ್ದು, ಹೋದರೆ ತುಂಬ ಪರ್ಫೆಕ್ಟಾಗಿ ಹೋಗಬೇಕು, ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು.
ಟೂ ಇಯರ್ಸ್ ಬ್ಯಾಕ್ ಇವ್ರಿಗೆ ಹೇಳಿದ್ದೆ ಒಂದು ಮೂವಿ ಮಾಡೋಣ ಅಂತ. ಇವರು ಆ ಟೈಮಲ್ಲಿ ಫಿಟ್ ಇರಲಿಲ್ಲ. ಅಂದರೆ ನನಗೆ ಹೇಳಿದರು, ಇಲ್ಲ ನಾನು ಇನ್ನೂ ಪರ್ಫೆಕ್ಟ್ ಆಗಿಲ್ಲ, ಸ್ವಲ್ಪ ವೆಯ್ಟ್ ಮಾಡು ಅಂತ. ನನ್ನ ಹತ್ರ ಆ ಟೈಮಲ್ಲಿ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ವಿ. ರಿಟರ್ನ್ ಇವಾಗ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್, ಬರುತ್ತೆ ಅಂತ ನಂಬಿಕೆ ಸರ್, ಅಷ್ಟೇ. ಇನ್ನೇನು ಈಗೆಲ್ಲ ಮತ್ತೆ ಡಬ್ ಮಾಡ್ತೀವಿ ಸರ್. ಈಗೆಲ್ಲ ಕನ್ನಡ ಇದು ಸಾರಿ ಮಲಯಾಳಮ್ಮು, ತೆಲುಗು, ತಮಿಳು, ಹಿಂದಿ ಎಲ್ಲ ಕಡೆ ಡಬ್ ಮಾಡ್ತೀವಿ ಮತ್ತೆ.
ತಪ್ಪು ಮಾಡ್ಬಿಟ್ಟೆ ಅಜಿತ್, ದುಡುಕಿ ತಪ್ಪು ಮಾಡ್ಬಿಟ್ಟೆ.
ಇದಕ್ಕೆ ನಿಮ್ಮ ಉತ್ತರ?
ಆಯುಧ ಕೊಟ್ಟು ಕಾನೂನು ಕಾಪಾಡು ಅಂತ ಬಿಟ್ರೆ ಅದೇ ಆಯುಧ ಇಟ್ಕೊಂಡು ಸಮಾಧಿ ಕಟ್ಕೊಂಡು ಬರ್ತಿದ್ಯಾ? ಏಕೆ ಕಾನೂನು ಕಾಪಾಡ್ತೀನಿ ಅಂತ ಮಾಡಿದ ಪ್ರತಿಜ್ಞೆ ಮರ್ತೋಯ್ತಾ?
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಒಂದು ಶಾರ್ಟ್ ಮೂವಿಯನ್ನು ಮಾಡುವ ಮೂಲಕ ಸಾಮಾಜಿಕರನ್ನು ಎಚ್ಚರಿಸುವ ಮತ್ತು ಸಮಾಜದಲ್ಲಿ ನಡೆಯಬಾರದ ಘಟನೆಗೆ ಒಂದು ಸರಿಯಾದಂಥ ತಾರ್ಕಿಕವಾದಂಥ ಅವರದೇ ಆದಂಥ ಒಂದು ಸೃಜನಾತ್ಮಕವಾದ ನಿಲುವು ಮತ್ತು ನೀತಿ ಮತ್ತು ಕೊನೆಯನ್ನು ತೋರಿಸುವಂಥ ಒಂದು ಸಿನಿಮಾ ಪೋಲಾರ್. ಪೊಲೀಸ್ ಮತ್ತು ಲಾಯರ್ ಮಧ್ಯೆ ಇಬ್ಬರೂ ಎರಡು ಪಾತ್ರಗಳು ಬಹಳ ಅದ್ಭುತವಾಗಿ ಇಲ್ಲಿ ಪರ್ಫಾರ್ಮ್ ಮಾಡಿದ್ದೇವೆ ಮತ್ತು ಅವರು ಎರಡೂ ವ್ಯಕ್ತಿಗಳು ಕೂಡ ಪಾತ್ರಧಾರಿಗಳಾಗಿ ಕನ್ನಡ ಚಿತ್ರರಂಗದಲ್ಲಿ ಮತ್ತು ಕಿರುತೆರೆಯಲ್ಲಿ ಬಹಳ ಒಳ್ಳೆಯ ಹೆಸರನ್ನು ಮಾಡಿದಂಥ ವ್ಯಕ್ತಿಗಳು. ಅಂಥವರನ್ನು ಇಟ್ಟುಕೊಂಡು ದಿಲೀಪ್ ಕುಮಾರ್ ಮಂಡ್ಯದ ಮೂಲದವರು, ಅವರಿಗೆ ಆರ್ಥಿಕವಾಗಿ ಬೆನ್ನ ಬೆನ್ನೆಲುಬಾಗಿ ನಿಂತವರು ಅವರ ಗೆಳೆಯ ಅವಿನಾಶ್ ಚಿತ್ರದುರ್ಗದ ಕೋಟೆಯವರು. ಈ ಇಬ್ಬರೂ ಸೇರಿ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ನೇಹನ ಪ್ರಕರಣ ನಮಗೆ ಕಣ್ಣೆದುರು ಜೀವಂತವಾಗಿದೆ. ನಿರ್ಭಯ ಪ್ರಕರಣ ಇವತ್ತಿಗೂ ನಮಗೆ ಮರೀಲಿಕ್ಕಾಗ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ನೇಹನ ನಂತರ ಬೀದರ್ನಲ್ಲಿ ಮತ್ತು ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ರೇಪ್ಗಳು ನಡೀತವೆ, ಮರ್ಡರ್ಗಳು ನಡೀತವೆ.
ಜೇಹಾದ್ಗಳು, ಲವ್ ಜೇಹಾದ್ಗಳು ಎಲ್ಲವೂ ನಡೀತಾ ಇದೆ. ಈ ವರ್ತಮಾನಕ್ಕೆ ಬಹಳ ಪ್ರಮುಖವಾಗಿ ಒಂದು ಎಚ್ಚರದ ಗಂಟೆಯಾಗಿ ಸ್ಪಂದಿಸಬಲ್ಲ ಸಿನಿಮಾ ಆಗುವ ಎಲ್ಲ ಸಾಧ್ಯತೆಯೂ ಇದೇ ಈ ಸಿನಿಮಾಕ್ಕೆ ಅನ್ನುವ ಭರವಸೆ ನನಗೆ ಬಂದಿರುವುದರಿಂದ ದಿಲೀಪನ್ನು ಮತ್ತು ಅವಿನಾಶನ್ನು ಕರೆದು ಒಂದು ಸಣ್ಣ ಸಂದರ್ಶನ ಮಾಡೋಣ. ಈ ಥರದ ಸೃಜನಾತ್ಮಕವಾದ ತಂಡ ಹೆಚ್ಚೆಚ್ಚು ಬೆಳೆಬೇಕು ಮತ್ತು ಆ ಮೂಲಕ ಸಮಾಜದ ಬೇರೆ ಬೇರೆ ರೀತಿಯ ಕಾನೂನು ಹೆಚ್ಚು ಜೀವಂತವಾಗಿದ್ದಾಗಲೂ ಕೂಡ ನಮ್ಮಲ್ಲಿ ಕಾನೂನು ಎಲ್ಲೆಲ್ಲಿ ಸೋಲ್ತಾ ಇದೆ, ಭಾವನಾತ್ಮಕವಾಗಿ ಎಲ್ಲೆಲ್ಲಿ ಅದು ಸ್ಪಂದಿಸ್ತಾ ಇಲ್ಲ, ಅದು ಎಲ್ಲೆಲ್ಲಿ ಬೇರೆ ಬೇರೆ ರಾಜಕೀಕರಣ ಇತ್ಯಾದಿಯಾಗಿ ಹೇಗೆ ನಮಗೆ ನ್ಯಾಯವನ್ನು ಕೊಡುವಲ್ಲಿ ವೈಫಲ್ಯವನ್ನು ಹೊಂದ್ತಾ ಇದೆ ಅನ್ನೋದರ ಒಂದು ತರ್ಕಬದ್ಧವಾದಂಥ ಚಿತ್ರ ಇದು. ದಿಲೀಪ್ ನಮಸ್ತೆ,
ನಮಸ್ತೆ ಸರ್.
ಸರ್ ನಮಸ್ತೆ.
ಅವಿನಾಶ್ ನಮಸ್ತೆ. ಈ ಸಿನಿಮಾವನ್ನು ಮಾಡೋದಕ್ಕೆ ಸ್ಫೂರ್ತಿ ಏನು ನಿಮಗೆ?
ನಾನು ಹಿಂದೆ ಅನೇಕ ಈ ಥರದ ಘಟನೆಗಳನ್ನ ನೋಡಿದ್ದೀನಿ. ಮುಖ್ಯವಾಗಿ ನಮಗೆ ಎಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಂದು ಘಟನೆ ನಡೀತು. ಆಂಧ್ರ ಪ್ರದೇಶದಲ್ಲಿ ಅಂತ ಅಂದರೆ ಅಲ್ಲಿ ದಿಶಾಳ ಹತ್ಯೆ ಆಯಿತು. ದಿಶಾ ದಿಶಾಳನ್ನ ಎಳ್ಕೊಂಡೋಗಿ ತುಂಬ ಬರ್ಬರವಾಗಿ ಆ ಕೃತ್ಯ ಮಾಡಿದ್ರು, ಒಂದಷ್ಟು ಜನ ಕೃತ್ಯ ಮಾಡಿದ್ರು. ಇದರ ಹಿನ್ನೆಲೆಯನ್ನು ಇಟ್ಕೊಂಡು ಒಂದು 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 ಸುಮ್ಮನೆ ಒಂದು ಒಂದು ಡ್ರಾಫ್ಟ್ ಬರೆದಿದ್ದೆ ಸುಮ್ಮನೆ. ಸೊ ಅದನ್ನು ನಮ್ಮ ಅವಿನಾಶ್ ಅವ್ರು ನೋಡಿದ್ರು, ನಮ್ಮ ಸ್ನೇಹಿತರು. ನೋಡಿದ ತಕ್ಷಣ ಓಕೆ, ಇದನ್ನು ಯಾಕೆ ಮಾಡಬಾರ್ದು, ಇದನ್ನು ಯಾಕೆ ಒಂದು ಶಾರ್ಟ್ ಮೂವಿ ಮಾಡಬಾರ್ದು ಅಂತ ಅಂದರು. ನನಗೆ ಅಷ್ಟು ದಿನ ಅದು ಸುಮ್ಮನೆ ಒಂದು ಸುಮ್ಮನೆ ಇಟ್ಟಿದ್ದೆ, ಏನು ಇದನ್ನು ಮಾಡಬೇಕು ಆ ಥರದ್ದೇನು ಐಡಿಯಾ ಇರಲಿಲ್ಲ, ಬರೆದಿಟ್ಟಿದ್ದೆ ಒಟ್ಟಿನಲ್ಲಿ. ಬಟ್ ಅದನ್ನು ನೋಡಿ ಅವರು ಓಕೆ, ಇದಕ್ಕೆ ನಾನು ಇದು ಮಾಡೋಣ, ಹೆಲ್ಪ್ ಮಾಡ್ತೀನಿ, ಮತ್ತು ಎಲ್ಲರನ್ನು ಸೇರಿಸ್ಕೊಂಡು ಇದೊಂದು ಪ್ಲ್ಯಾನ್ ಮಾಡೋಣ ಅಂತ. ಸೊ ಆಯಿತು, ಅವಿನಾಶ್ ಹೇಳಿದ್ರು. ಹೇಳಿದ ತಕ್ಷಣ ಶುರು ಮಾಡ್ದೆ, ವರ್ಕ್ ಶುರು ಮಾಡ್ದೆ. ಸೊ ಇದಕ್ಕೆ ಯಾರನ್ನು ನಾವು ಪಾತ್ರಧಾರಿಗಳಾಗಿ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಒಂದು ಇದು ಬಂತು. ಸೊ ಇದಕ್ಕೆ ಅಂದರೆ ವಿಷಯ ತುಂಬ ಗಂಭೀರವಾಗಿದೆ. ಇದಕ್ಕೆ ಸುಮ್ಮನೆ ಅಂದರೆ ಹೊಸ ಇವರನ್ನು ಕರ್ಕೊಂಡು ಬಂದು ಮಾಡಿದ್ರೆ ಅದು ಅಷ್ಟು ಸರಿ ಬರಲ್ಲ. ಇದಕ್ಕೆ ತುಂಬ ಅಂದರೆ ಆ ಪಾತ್ರಕ್ಕೆ ಕರೆಕ್ಟಾಗಿರುವಂಥ ವ್ಯಕ್ತಿಗಳನ್ನ ಹುಡುಕಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಬಂತು. ಸೊ ಹಂಗಾಗಿ ನಾನು ರಮೇಶ್ ಪಂಡಿತ್ ಸರ್ನ ಇದು ಮಾಡಿದೆ. ರಮೇಶ್ ಪಂಡಿತ್ ಸರ್ ಇದನ್ನು ಕೇಳಿದ ತಕ್ಷಣ ಓಕೆ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ದಿಲೀಪ್, ಇದು ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಅಂದರು. ಸರಿ ಆಯಿತು, ಇವರ ಆಪೋಸಿಟ್ ಕ್ಯಾರೆಕ್ಟ್ರು ಯಾವ್ದು ಮಾಡಬೇಕು ಅಂತ ನೋಡಿದೆ. ಸೊ ಆಪೋಸಿಟ್ ಕ್ಯಾರೆಕ್ಟ್ರು ಕೂಡ ಇವ್ರಿಗೆ ಅಷ್ಟೇ ಸ್ಟ್ರಾಂಗ್ ಇರಬೇಕು. ಸೊ ಹಂಗಾಗಿ ಒಂದಷ್ಟೆಲ್ಲ ರಿಸರ್ಚ್ ಮಾಡಿದೆ. ಮಾಡಿದ ನಂತರ ಅಶ್ವಿನ್ ಹಾಸನ್ ಅವರು ಸಿಕ್ಕಿದ್ರು. ಸೊ ಅವ್ರನ್ನ ಇಟ್ಕೊಂಡು ಒಂದಷ್ಟು ದಿನ ಅವರ ಜೊತೆ ನಾನು ಕೂಡ ಎಲ್ಲ ಮಾತಾಡಿ, ಮತ್ತು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ, ಮತ್ತು ಅದರ ಹಿನ್ನೆಲೆಗಳನ್ನೆಲ್ಲ ಕೊಟ್ಟು, ಮತ್ತು ಆ ವಿಷಯಗಳನ್ನೆಲ್ಲ ಇವರಿಗೆ ಹೇಳಿ ತುಂಬ ಅವ್ರನ್ನ ತಯಾರು ಮಾಡಿಕೊಂಡೆ. ತಯಾರು ಮಾಡಿಕೊಂಡು ಸರಿ ಆಯಿತು, ಒಂದಷ್ಟು ದಿನ, ಒಂದು ಮೂರು ದಿನ ನಾಲ್ಕು ದಿನ ಶೂಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಮ್ಮ ಅದೃಷ್ಟ ಏನಂತ ಅಂದರೆ ರಮೇಶ್ ಪಂಡಿತ್ ಸರು ಅವರು ಕೇಳಬೇಕಾಗಿಲ್ಲ, ಅವರು ಅವರ ಆ್ಯಕ್ಟಿಂಗು ಅದ್ಭುತವಾಗೇ ಬರುತ್ತೆ ಅದು. ಸೊ ನೀವು ನೋಡಿದ್ದೀರಾ, ನೋಡ್ತೀರಾ. ಇದೇ ಹನ್ನೆರಡನೇ ತಾರೀಕು ಎ ಟು ಮೂವೀಸ್ನಲ್ಲಿ ಇದು ರಿಲೀಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದನ್ನು ನೋಡಿಬಿಟ್ಟು ಜನ ಹೇಳಬೇಕು ಇದು ಹೇಗಿದೆ ಅಂತ. ಮತ್ತು ಅದರಲ್ಲಿ ವಿಷಯಗಳನ್ನ ಅವರು ಅನಲೈಸ್ ಮಾಡಬೇಕು. ನಾವಿಲ್ಲಿ ಏನನ್ನೂ ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಅವರ ಮನಸ್ಥಿತಿಗೆ ಬಿಟ್ಬಿಟ್ಟಿದ್ವಿ. ಇದನ್ನು ಯಾವ ರೀತಿ ತಗೊಬೋದು ಅವರು ಅಂದರೆ ಜನಗಳು ಯಾವ ರೀತಿ ಅದನ್ನು ತಗೊಬೋದು. ಸೊ ಅವರೇ ಥಿಂಕ್ ಮಾಡ್ತಾರೆ ಯಾವುದು ಸರಿ ಯಾವುದು ತಪ್ಪು, ಇದು ಸರಿನಾ ಇದು ತಪ್ಪಾ ಅಂತ ಅಂದ್ಬಿಟ್ಟು. ಸೊ ಹಾಗೆ ಅವರ ಮನಸ್ಥಿತಿಗೆ ಬಿಟ್ಟಿರೋವಂಥ ಒಂದು ಚಿತ್ರ ಈಗ ಬಂದಿದೆ ಗುರುಗಳೇ.
ಅವಿನಾಶ್, ನೀವು ಇವರು ದೋ ದೋಸ್ತರ?
ಹೌದು ಸರ್, ಕಾಲೇಜು.
ಹಾಂ, ಕಾಲೇಜು ಎಲ್ಲಿ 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 ಓದಿದ್ದು?
ಹಾಂ, ಒಂದೇ ಹಾಸ್ಟೆಲ್ ಇದ್ವಿ, ಬಿ ಸಿ ಎಮ್ ಹಾಸ್ಟೆಲ್, Dayananda sir college sir, Kumaraswamy layout sir.
ಹ್ಞೂ ಹ್ಞೂ ತಾವೇನು ಮಾಡ್ತಾಯಿದ್ದೀರಿ?
Present ನಾನು ಇಂಟೀರಿಯರ್ ಡಿಸೈನರ್ ಸರ್.
ಹ್ಞೂ ಹ್ಞೂ ಚಿತ್ರದುರ್ಗದಿಂದಲೇ ಮಾಡ್ತೀರಾ?
ನಂದು ಓನ್ ಓನ್ ವರ್ಕ್ ಇದೆ. ಓನ್ ಅಲ್ಲಿಂದ ಮಾಡ್ತೀವಿ. ಮುಂಚೆ ಎಲ್ಲ ಬೆಂಗಳೂರಲ್ಲಿ ಮಾಡ್ತಾಯಿದ್ವಿ, ಈಗ ಆಲ್ಮೋಸ್ಟ್ ಅಲ್ಲೇ ಜಾಸ್ತಿ ಆಗಿದೆ ಸರ್ ವರ್ಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಅಲ್ಲೇ ಸುಮಾರು ಕಡೆ ವರ್ಕ್ ಮಾಡ್ತಾಯಿದ್ವಿ
ಈಗೀಗ ಅದು ಬೆಂಗಳೂರಿಗಿಂತ ಹೆಚ್ಚು ಊರಲ್ಲೇ ವರ್ಕ್ ಸಿಗ್ತಾ ಇದೆ ಅಲ್ಲ?
ಸರ್. ಇಲ್ಲಿಂದ ಸುಮಾರು ಮನೆಗಳು ಕಟ್ತಾಯಿದ್ದಾರೆ ಸರ್ ಅಲ್ಲಿ.
ಅಲ್ಲ,
ಇಲ್ಲೇನು ತರ್ಟಿ ಫಾರ್ಟಿಲಿ ಅಷ್ಟೇ ಕಟ್ತಾರೆ ಸರ್, ಅಲ್ಲಿ ಲಿಮಿಟ್ ಇಲ್ಲ.
ಹೌದು, ಎಕರೆಗಟ್ಟಲೆ ಕಟ್ತಾರೆ.
ಒಂದು ಸಿಕ್ಸ್ಟಿ ಫಾರ್ಟಿ, ಆಮೇಲೆ ಸಿಕ್ಸ್ಟಿ ಸಿಕ್ಸ್ಟಿ ಫಿಫ್ಟಿ ಅದೆಲ್ಲ ತುಂಬ ಡೂಪ್ಲೆಕ್ಸು ತ್ರಿಪ್ಲೆಕ್ಸ್ ಎಲ್ಲ ಮಾಡ್ತಾಯಿದ್ದಾರೆ.
ಕರೆಕ್ಟ್, ಅಲ್ಲೇ ಕೆಲಸ ಸಿಗ್ತಾ ಇದೆ.
ಅಲ್ಲೇ ಸಿಗ್ತಾಯಿದೆ ಸರ್.
ಸೊ ಈ ಸಿನಿಮಾಕ್ಕೆ ನಿಮಗೆ ಹಣ ತೊಡಗಿಸಬೇಕು ಅಥವಾ ದಿಲೀಪಿನ ಒಟ್ಟಿಗೆ ನಿಲ್ಲಬೇಕು ಅಂತ ಅನಿಸಿದ್ದು ಯಾಕೆ?
ಸರ್, ಈಗ ಟೂ ಇಯರ್ಸ್ ಬ್ಯಾಕ್ ಏನಾಯಿತು ಅಂದರೆ, ನನಗೆ ಮೂವಿ ಮಾಡಬೇಕಂತ ಫಸ್ಟಿಂದ ಆಸೆ ಇತ್ತು ಸರ್. ಅಂದರೆ ಆ್ಯಕ್ಟ್ ಮಾಡಬೇಕಂತ ಇತ್ತು, ಪ್ರೊಡ್ಯೂಸ್ ಮಾಡಬೇಕಂತಲ್ಲ.
ಹ್ಞೂ ಹ್ಞೂ
ಏನು ಮಾಡೋಣ ಅಂದರೆ ನನ್ನ ಹತ್ರ ಫೈನಾನ್ಷಿಯಲ್ ಅಷ್ಟು ಇರಲಿಲ್ಲ ಸರ್. ತುಂಬ ಒಂದು ಒಂಥರ ಹಿಂಗೆ ಅಂದರೆ ಜೀರೋ ಥರ ಇದ್ವಿ. ಸೊ ಆಫ್ಟರ್ ಇಂಜಿನಿಯರಿಂಗ್ ಆಯಿತು, ನೆಕ್ಸ್ಟ್ ಏನು ವರ್ಕ್ ಏನು ಆ ಥರ ಇಲ್ಲ ಸರ್. ಬೆಂಗಳೂರು ಅವಾಗ ಪ್ಲೇಸ್ಮೆಂಟ್ಸ್ ಎಲ್ಲ ತುಂಬ ಪ್ರಾಬ್ಲಮ್ಸ್ ಆಯಿತು. ಸೊ ಏನು ಮಾಡೋಣ ಅಂತ ನೆಕ್ಸ್ಟು ಒಂದು ಸುಜಯ್ ಇಂಡಸ್ಟ್ರಿ ಅಂತ ಪೀಣ್ಯದಲ್ಲಿದೆ, ಅಲ್ಲೊಂದು ಸ್ವಲ್ಪ ಡಿಸೈನರಾಗಿ ವರ್ಕ್ ಮಾಡಿದ್ದೆ ನಾನು.
ಹ್ಞೂ
ಅಲ್ಲೆಲ್ಲ ಎಲಿವೇಟರ್ಸು ಮತ್ತು ಕನ್ವೇಯರ್ಸ್ ಟನ್ಸ್ ಎಲ್ಲ ಮಾಡ್ತಾರೆ. ಸೊ ಅದಾದಮೇಲೆ ನಮಗೊಂದು ಐಡಿಯಾ ಬಂತು. ನಮ್ಮ ಫ್ರೆಂಡ್ ಒಬ್ರು ಇದ್ದರು ಸರ್, ರಾಜಾರೆಡ್ಡಿ ಅಂತ, ನಮ್ಮ ಸ್ವಲ್ಪ ಪಾರ್ಟ್ನರ್ ಅವರು ಅವ ಆ ಟೈಮಲ್ಲಿ. ಅವರು ಬಳ್ಳಾರಿಯವರು. ಸೊ ಅವರು ಈ ಥರ ಇಂಟೀರಿಯರ್ ವರ್ಕ್ ಮಾಡೋಣ ಅಂತ ಹೇಳಿದ್ದಕ್ಕೆ ಅವು ಮತ್ತು ಇಂಟೀರಿಯರ್ ಡಿಸೈನರ್ ಒಂದು ಕೋರ್ಸ್ ಇದೆ, ಅದನ್ನ ಕಲ್ತ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಸೊ ಈ ಥರ ನಂದಾಯಿತು. ಅದಾದಮೇಲೆ ಈಗ ಫೈ ನಾನು ಒಂದು ಟೂ ಇಯರ್ಸ್ ಬ್ಯಾಕ್ ಇವ್ರಿಗೆ ಹೇಳಿದ್ದೆ ಒಂದು ಮೂವಿ ಮಾಡೋಣ ಅಂತ.
ಹ್ಞೂ
ಇವರು ಆ ಟೈಮಲ್ಲಿ ಫಿಟ್ ಇರಲಿಲ್ಲ. ಅಂದರೆ ನನಗೆ ಹೇಳಿದರು, ಇಲ್ಲ ನಾನು ಇನ್ನೂ ಪರ್ಫೆಕ್ಟ್ ಆಗಿಲ್ಲ, ಸ್ವಲ್ಪ ವೆಯ್ಟ್ ಮಾಡು ಅಂತ. ನನ್ನ ಹತ್ರ ಆ ಟೈಮಲ್ಲಿ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ವಿ.
ಹ್ಞೂ
ಸೊ ಇವಾಗ ಮತ್ತೆ ಟೂ ಇಯರ್ಸ್ ಆದಮೇಲೆ ಇವ್ರು ಹೇಳಿದ್ರು ಈ ಥರ ಕಾನ್ಸೆಪ್ಟ್ ರೆಡಿ ಇದೆ ಮಾಡೋಣ ಅಂತ. ಸರಿ ಆಯಿತು, ಚೆನ್ನಾಗಿದೆ ಅಂತೇಳಿ ಸ್ಕ್ರಿಪ್ಟ್ಸ್ ಎಲ್ಲ ಕೊಟ್ಟಿದ್ರು. ಆಮೇಲೆ ಅದ್ರ ಪ್ರಕಾರ ನಾವು ಮೂವ್ಮೆಂಟ್ ಆದ್ವಿ ಸರ್.
ಹ್ಞೂ
ಇಷ್ಟು ಇದಾಯಿತು.
ನಿಮಗೆ ಸಿನಿಮಾ ಹಿನ್ನೆಲೆ ಏನು?
ಗುರುಗಳೇ, ನಮ್ಮ ಬ್ಯಾಕ್ಗ್ರೌಂಡ್ ಏನಿಲ್ಲ ಸಿನಿಮಾದಲ್ಲಿ.
ಸೊ ನನಗೆ ಹಿನ್ನೆಲೆ ಅಂತ ಏನಿಲ್ಲ, ಬಟ್ ನನಗೆ ಚಿಕ್ಕದ್ರಿಂದ ಈ ಸಿನಿಮಾ ಪ್ರಪಂಚ ಅಂದರೆ ಅದು ಒಂದು ಬೇರೆಯದೇ ಲೋಕ. ನಾವು ಏನನ್ನು ಹೇಳ್ಬೇಕು ಅಂತ ಹೊರಡ್ತೀವಿ ಅದನ್ನು ಸ್ಟ್ರೇಟಾಗಿ ಹೇಳ್ಬೋದು, ಸಮಾಜಕ್ಕೆ ಮುಟ್ಟಿಸ್ಬೋದು, ಅಂದರೆ ಸೃ ಸೃಜನಾತ್ಮಕವಾಗಿ ಮುಟ್ಟಿಸ್ಬೋದು ಅವರಿಗೆ. ಸೊ ಅದರಿಂದ ಒಂದಷ್ಟು ಒಂದಷ್ಟು ಮನಸ್ಸುಗಳಾದರೂ ಪರಿವರ್ತನೆ ಆಗ್ಬೋದೇನೋ ಅನ್ನೋದು ಒಂದು ಬಲವಾದ ನಂಬಿಕೆ ನನಗೆ. ಇದರಲ್ಲಿ ಏನಿದೆ ಅಂತ ಅಂದರೆ, ಸಿನಿಮಾ ಅಂತ ಅಂದರೆ ಒಂದು ಅಂದರೆ ಲಾರ್ಜರ್ then life ಅಂತ ಅಂತಾರೆ. ಸೊ ಜನಗಳನ್ನ ಮೋಟಿವೇಟ್ ಮಾಡ್ಬೋದು, ಸಮಾಜದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತರ್ಬೋದು, ವಿಚಾರಗಳನ್ನ ಮಂಡಿಸ್ಬೋದು ಪರ್ಫೆಕ್ಟಾಗಿ. ಸೊ ಈ ಥರ ಇರೋದ್ರಿಂದ ನನಗೆ ಇದು ಅಂದರೆ ಚಿಕ್ಕದಿಂದ ಅತಿಯಾದ ಆಸೆ, ಅಂದರೆ ಸಿನಿಮಾ ಮಾಡಬೇಕು ಮಾಡಬೇಕು ಅನ್ನೋ ಆಸೆ. ಬಟ್ ಅದಕ್ಕೆ ಕಾಲ ಪರಿಪಕ್ವವಾಗಬೇಕು ಅನ್ನೋದು ಒಂದು ಹೇಳ್ತಾರೆ ದೊಡ್ಡವರು. ಸೊ ಹಂಗಾಗಿ ನಾನು ಇಷ್ಟು ದಿನ ಇಲ್ಲ ಸುಮ್ಮನೆ ಅಂದರೆ ಇವಾಗ ಇತ್ತೀಚೆಗೆ ಬರುವಂಥ ಸಿನಿಮಾಗಳೆಲ್ಲ ಒಂದಷ್ಟು ಹಣ ಕಳ್ಕೊಳ್ಳೋದು ಆ ಥರದ್ದೆಲ್ಲ ವ್ಯವಸ್ಥೆಗಳು ಇರೋದ್ರಿಂದ ಇಲ್ಲ ಈ ಥರ ಎಲ್ಲ ಹೋಗಬಾರ್ದು, ಹೋದರೆ ತುಂಬ ಪರ್ಫೆಕ್ಟಾಗಿ ಹೋಗಬೇಕು, ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು. ಸೊ ಇಲ್ಲಿ ಸಮಥಿಂಗ್ ಕಲಿಯೋದಿದೆ, ನೀಟಾಗಿ ಕಲ್ತು ಹೋಗಬೇಕು ಅನ್ನೋ ದೃಷ್ಟಿಕೋನದಿಂದ ಸೊ ಇಷ್ಟು ದಿನ ಇದು ಮಾಡಿ ಹಾಂ ಗುರುಗಳೇ, ನಾನು ಒಂದಷ್ಟು ಮೂವಿಗಳಲ್ಲೆಲ್ಲ ವರ್ಕ್ ಮಾಡಿದ್ದೀನಿ ವರ್ಕ್ ಮಾಡಿದ್ದೀನಿ ಬಟ್ ಅಂದರೆ ತುಂಬ ಅಂದರೆ ಅವ್ರ ಜೊತೆನೇ ಕಂಪ್ಲೀಟ್ ಸಿನಿಮಾಗಳ ಜರ್ನಿ ಮಾಡಿಲ್ಲ, ಒಂದಷ್ಟು ದಿನ ಎಲ್ಲ ಜೊತೆಯಲ್ಲೆಲ್ಲ ವರ್ಕ್ ಮಾಡಿದ್ದೀನಿ.
ಎಲ್ಲಾದರೂ ಕಲ್ತರಾ ನೀವು?
ಸೊ ಇದು ಇದು ಒಂದು ಪ್ರಯತ್ನ, ಇದೊಂದು ಇದೊಂದು ಮಾಡೋಣ, ಮುಂದೆ ಇದರಿಂದ ಏನಾದರೂ ಒಂದು ಬೇರೆ ಪ್ಲ್ಯಾನ್ಗಳು ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನೂ ತುಂಬ ಸ್ಟೋರೀಸ್ಗಳಿದೆ, ಸೊ ಮುಂದೆ ಏನಾದರೂ ಪ್ಲ್ಯಾನ್ಗಳು ಮಾಡಬೇಕು ಇದನ್ನು ನೋಡಿ.
ಅಂದರೆ ದೇ ಸಂಪೂರ್ಣ ನೀವು ಸಿನಿಮಾಕ್ಕೆ ಮೀಸಲಾಗಿಟ್ಬಿಟ್ಟಿದ್ದೀರ ಜೀವನನ?
ಹೌದು ಗುರುಗಳೇ, ಹೌದು. ನಾನು ಎಂಜಿನಿಯರಿಂಗ್ ಮಾಡಿದ್ದು, ನಾನು ಡಾನ್ ಬಾಸ್ಕೋನಲ್ಲಿ ಎಂಜಿನಿಯರಿಂಗ್ ಮುಗಿಸ್ದೆ. ಸೊ ಮುಗಿಸಾದ ಮೇಲೆ ಒಂದು ಒಂದು ಎರಡು ವರ್ಷ ವರ್ಕ್ ಮಾಡಿದೆ. ವರ್ಕ್ ಮಾಡಾದಮೇಲೆ ಈ ಇಂಡಸ್ಟ್ರಿಗೆ ಬರ್ ಬರೋಣ ಹೋಗೋಣ. ಸೊ ನಮ್ಮದು ಒಂದು ಪ್ಯಾಷನ್ ಇತ್ತು, ಓಕೆ ಈ ಥರ ಮಾಡೋಣ ಅಂತ ಅನ್ನಿಸ್ತಿತ್ತು. ಸೊ ಈ ಟೈಮೆಲ್ಲ ಆಗೋದ್ಮೇಲೆ ಏನೋ ಮಾಡಬೇಕಾಗಿತ್ತಪ್ಪ ನಾವು ಹಿಂದೆ ಅಂತ ಅಂದ್ಕೊಳ್ಳೋದು ಬೇಡ. ಸೊ ಇವಾಗಲೇ ಅದೊಂದು ಪ್ರಯತ್ನ ಮಾಡೋಣ ಅನ್ನೋ ಉದ್ದೇಶದಿಂದ.
ಸಿನಿಮಾ ನಿರ್ದೇಶಕನಾಗೋದೇ ನಿಮ್ಮ ಜೀವನದ ಕನಸು.
ಹೌದು ಹೌದು ಗುರುಗಳೇ.
ನಿಮಗೆ ಸ್ಕ್ರಿಪ್ಟನ್ನು ಹೇಳಿದ್ದು ಈಗ ಚಿತ್ರವಾಗಿದೆ, ಬಿಡುಗಡೆ ಆಗ್ತಾ ಇದೆ, ಏನು ಅನ್ನಿಸ್ತದೆ?
ಹೌದು ಹೌದು ಸರ್.
ಅಂದರೆ ಸ್ಕ್ರಿಪ್ಟ್ ಹೇಳಿದ ಹಾಗೇನೆ ಮಾಡಿದ ಹಾಗಿದೆನಾ? ಈ ಹುಡುಗನಿಗೆ ಆ ತಾಕತ್ತು ಇದೆಯಾ ಏನು?
ಸರ್, ಅಂದರೆ ಏನಾಗಿದೆ ಅಂದರೆ ಇವಾಗ ಸಿನಿಮಾ ಕ್ವಾಲಿಟಿ ಕೇಳುತ್ತೆ ಸರ್. ಈಗ ಸುಮಾರು ಫಿಲಮ್ಸ್ ಬರ್ತಾಯಿದೆ, ನೀವು ನೋಡ್ತಾ ಇದ್ದೀರಾ. ಹೆಂಗೆ ಅಂದರೆ ರೀಡ್ ಮಾಡ್ತಾಯಿಲ್ಲ, ಸುಮ್ಮನೆ ಅಮೌಂಟ್ ಹಾಕ್ಬಿಡೋದು. ಓಕೆ, ಅಮೌಂಟ್ ಆಯ್ತು, ನನ್ನ ಅಮೌಂಟ್ ಹೋಯ್ತು, ಸೊ ಬರ್ತಾಯಿಲ್ಲ, ಈ ಥರ ಎಲ್ಲ ಸುಮಾರು ನಡೀತಾ ಇದೆ. ಸೊ ನನಗೇನಂದರೆ ನಾನು ಫಸ್ಟಿಂದನೂ ಫಿಲಮ್ಸ್ ಸುಮಾರು ನೋಡ್ತಾಯಿದ್ದೀನಿ ಸರ್. ನಂದು ಇಂಟೀರಿಯರ್ ವರ್ಕ್ ಇದ್ರೂ ನನ್ನ ಪ್ರಾಜೆಕ್ಟ್ಸ್ ಇನ್ ಬಿಟ್ವೀನಲ್ಲ ಒಂದು ಟೈಮ್ ಸ್ಪೇಸ್ ಏನಿರುತ್ತಲ್ಲ ಆ ಟೈಮಲ್ಲಿ ನಾನು ಮೂವಿಗಳು ನೋಡ್ತೀನಿ, ಯಾವುದೇ ಆಗಿರಲಿ ಪರವಾಗಿಲ್ಲ. ನಮ್ಮ ದುರ್ಗದಲ್ಲಿ ಯಾವುದೇ ಯಾವ್ದು ರಿಲೀಸ್ ಆದ್ರೂ ಓಕೆ, ನನಗಿದು ಫಿಲಮ್ ಗುಡ್ ಅನ್ಸ್ ಅನ್ಸಿದ್ರೆ ನಾನು ನೋಡ್ತೀನಿ ಹೋಗಿ. ಸೊ ಹಂಗಾಗಿ ಇವರು ಇವ್ರ ಮೇಲೆ ಹೆಂಗೆ ಅಂದರೆ ನನ್ಗೆ ಕ್ವಾಲಿಟಿ ಬೇಕಾಗಿತ್ತು. ಇವಾಗ ನಮ್ಮ ಟೀಮಲ್ಲಿ ವರ್ಕ್ ಮಾಡಿರೋರು ರಂಗನಾಥ್, ಡಿ ಒ ಪಿ ರಂಗನಾಥ್ ಅಂತ, ಆಮೇಲೆ ಗಿರೀಶ್ ಕೊತ್ನೂರು ಅವ್ರು ಸುಮಾರು ಮ್ಯೂಸಿಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಪಡುವಾರಹಳ್ಳಿ ಮತ್ತು ಇನ್ಯಾವ್ದು ರೀ
ಹೌದು, ಒಂದಷ್ಟು ಶಾರ್ಟ್ ಮೂವಿಗಳೆಲ್ಲ ಮಾಡಿದ್ದಾರೆ ಅವರು.
ಶಾರ್ಟ್ ಮೂವಿಗಳೆಲ್ಲ ನೋಡಿದೆ ಸರ್, ಅವ್ರದ್ದು ಮ್ಯೂಸಿಕ್ ತುಂಬ ಇಷ್ಟ ಆಯಿತು.
ಮತ್ತು ಆರ ಅಂತ ಒಂದು ಮೂವಿ ಮಾಡಿದ್ದಾರೆ.
ಆಮೇಲೆ ಇವರು ರಂಗನಾಥ್ ಇದ್ದಾರಲ್ಲ, ಅವರು ಎಕ್ಸಲೆಂಟ್ ವರ್ಕರ್ ಸರ್. ಹಂಗಾಗಿ ನಮಗೆ ಇಷ್ಟ ಆಯಿತು. ಆಮೇಲೆ ಕ್ವಾಲಿಟಿಯಾಗಿ ಬರುತ್ತೆ ಅಂತ ಒಂದು ಫೀಲ್ ಆಯ್ತು ಸರ್, ಬಂದಿದೆ ಅಂತ ನಮ್ಗೆ ಅನಿಸಿದೆ ಸರ್.
ಬಂದಿದೆ ಅಂತ ಅನಿಸ್ತಾಯಿದೆ. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈಗ ಅಲ್ಲಿ ನಾವು ಈ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಸರ್, ಓಕೆ ಈ ಫಿಲಮ್ ಹೋಗ್ತಾ ಇದೆ ಚೆನ್ನಾಗಿ ಅಂತ. ಸೊ ಅದೊಂದು ರೀಡ್ ಬಂತು, ಹಂಗಾಗಿ ಮಾಡೋಣ ಬಿಡಿ ಅಂತ.
ತುಂಬ ದುಡ್ಡು ಹಾಕಿದ್ದಾರೆ.
ಸರ್ ತುಂಬ ಅಂದರೆ ಒಂದು ಫೋರ್ ಪಾಯಿಂಟ್ ಫೈವ್ವರೆಗೂ ನಮ್ಮದು ಇನ್ವೆಸ್ಟ್ಮೆಂಟ್ ಆಗಿದೆ ಸರ್.
ಹಾಂ, ಈಗ ಅದರ ರಿಟರ್ನ್?
ರಿಟರ್ನು ಇವಾಗ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್, ಬರುತ್ತೆ ಅಂತ ನಂಬಿಕೆ ಸರ್ ಅಷ್ಟೇ.
ಹ್ಞೂ
ಇನ್ನೇನು ಈಗೆಲ್ಲ ಮತ್ತೆ ಡಬ್ ಮಾಡ್ತೀವಿ ಸರ್. ಈಗೆಲ್ಲ ಕನ್ನಡ ಇದು ಸಾರಿ ಮಲಯಾಳಮ್ಮು, ತೆಲುಗು, ತಮಿಳು, ಹಿಂದಿ ಎಲ್ಲ ಕಡೆ ಡಬ್ ಮಾಡ್ತೀವಿ. ಮತ್ತೆ ಡಬ್ ಮಾಡಿ ಮತ್ತೆ ಅಲ್ಲಿ ಬೇರೆ ಬೇರೆ ಥರ
ಶೂಟಿಂಗಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತಪ್ಪ? ಎಲ್ಲೆಲ್ಲಿ ಶೂ ಎಲ್ಲಿ ಶೂಟ್ ಮಾಡಿದೆ?
ಗುರುಗಳೇ, ಎಲ್ಲಿ ಅಂತ ಅಂದರೆ ನಾವು ಫಸ್ಟು ಬಸವೇಶ್ವರ ನಗರದಲ್ಲಿ ಒಂದು ಲಯನ್ ಹೌಸ್ ಅಂತ ಇದೆ. ಸೇ ಅಲ್ಲಿ ಫಸ್ಟು ಶೂಟಿಂಗ್ಗೆ ಅಂತ ಹೋದ್ವಿ. ಅಲ್ಲಿ ಅವ್ರೇನಂತ ಅಂದರೆ ಫಸ್ಟು ಅಂದರೆ ಅವ್ರ ಮನೆಗೆ ಹೋದಾಗ ಅವ್ರು ಅವ್ರದ್ದು ನಾರ್ಮಲಿ ಹೆಂಗೆ ಕೊಡ್ತಾರೆ ಅಂತ ಅಂದರೆ ಮನೇನ ಒಂದು ಒಂದು ಹತ್ತು ಹದಿನೈದು ಜನ ಇದ್ದರೆ ಹೆಚ್ಚು ಅಂದರೆ ಶೂಟ್ ಮಾಡೋದಕ್ಕೆ ಆ ಮನೆ ಕೊಡೋದು ಆ ಥರದವ್ರಿಗೆ. ನಾವು ಫಸ್ಟ್ ಡೇ ಶೂಟಿಂಗ್ಗೆ ಅಂತ ಅಂದ್ಬಿಟ್ಟು ಹೋದ್ವಿ. ಹೋದಾಗ ಏನು ಯೂಸ್ ಆಗಿ ಏನೇನೋ ತರಿಸ್ತಾ ಇದೀವಿ ನಾವು. ಆ ಎಕ್ವಿಪ್ಮೆಂಟ್ಗಳನ್ನೆಲ್ಲ ನೋಡ್ಬಿಟ್ಟು ಇಡೀ ಮನೆಗೇನೆ ಲೈಟಿಂಗ್ಸ್ ಮಾಡ್ಕೊಂಡಿದ್ದೀವಿ. ನಮ್ಮ ಡಿ ಒ ಪಿ ಹಂಗೆ ಮಾಡಿದ್ದಾರೆ ಅಷ್ಟು. ಅಂದರೆ ತುಂಬ ಚೆನ್ನಾಗಿ ಬರಬೇಕು ಅಂತ. ಅಂದರೆ ಈ ಪರ್ಟಿಕ್ಯುಲರ್ ಈ ಕಾನ್ಸೆಪ್ಟನ್ನು ಇನ್ನೂ ಬೇರೆ ಥರ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದೇ ಬಜೆಟ್ಗಳು ಒಂದಷ್ಟು ಇದಾಗುತ್ತೆ. ಬಟ್ ಹಾಕಿದ್ದಾರೆ, ಅವಿನಾಶ್ ಎಲ್ಲದಕ್ಕೂ ಕೊಟ್ಟಿದ್ದಾರೆ, ಎಲ್ಲ ಇದಕ್ಕೂ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಆ ಮನೆಗೆ ಹೋದಾಗ ಆ ಆ ಎನ್ವಿರಾನ್ಮೆಂಟ್ನೇ ಚೇಂಜ್ ಮಾಡಿಬಿಟ್ವಿ ನಾವು. ನೋಡಿದಾಗ ಅಯ್ಯಯ್ಯೋ ಇದೇನಿದು ಈ ಥರ ಎಲ್ಲ ಮಾಡ್ತಾಯಿದ್ದೀರಾ, ಏನಿದು ಇಷ್ಟಕ್ಕೆಲ್ಲ ನಾವು ಕೊಡೋಕ್ಕಾಗಲ್ಲ ಹಾಗೆ ಹೀಗೆ ಅನ್ನೋ ಥರ ಎಲ್ಲ ಬಂತು. ಓಕೆ, ಬಟ್ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಎಲ್ಲ ಆ ಥರ ಎಲ್ಲ ಮಾಡಿ ಓಕೆ ಇದು ಏನೋ ಒಂದು ಸರಿ ಬೇಗ ಮಾಡ್ಕೊಳ್ಳಿ ಅನ್ನೋ ಥರ ಎಲ್ಲ ಇದು ಮಾಡಿದ್ರು. ಒಂದು ಟೂ ಡೇಸ್ ಅಲ್ಲಿ ಶೂಟ್ ಮಾಡಿದ್ವಿ.
ಹ್ಞೂ
ಅದು ಎಲ್ಲ ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ರಮೇಶ್ ಪಂಡಿತ್ ಸರ್ ಅಂತ ಅಂದರೆ ಮತ್ತು ಅಶ್ವಿನ್ ಹಾಸನ್ ಅಂತ ಅಂದರೆ ಅವರೆಲ್ಲ ತುಂಬ ಚೆನ್ನಾಗಿ ಕೋಪ್ರೇಷನ್ ಕೊಡ್ತಾರೆ.
ತುಂಬ ಜನ ಇದ್ದರು ಸರ್. ಅದು ಒಂದು ಮೂವತ್ತೈದು ಫ ತರ್ಟಿ ಫೈವ್ ಫಾರ್ಟಿ ಮೆಂಬರ್ಸ್ವರೆಗೂ ಇದ್ದರು ಒಂದು ಪರ್ ಡೇಗೆ.
ಪರ್ ಡೇಗೆ ಒಂದು.
ಎಲ್ಲ ಲೈಟ್ ಬಾಯ್ಸು ಮತ್ತು ಕ್ಯಾಮ್ರಾಮನ್ ಅವರು ಇವರು ಎಲ್ಲ ಸೇರಿ, ಮತ್ತು ಅಸಿಸ್ಟೆಂಟ್ ಒಂದು ನಾಲ್ಕು ಜನ ತೊಗೊಂಡಿದ್ವಿ. ಎಲ್ಲ ಸೇರಿ ಒಂದು ಮೂವತ್ತೈದರಿಂದ ನಲ್ವತ್ತು ಜನ ಅಲ್ಲೇ ಇದ್ದರು ಸರ್.
ಮತ್ತು ನೀವು ನೋಡಿದ್ರಲ್ಲ ಗುರುಗಳೇ, ಅದು ಆ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಅದು ಫೀಲ್ ಆಗಲ್ಲ ಜನಕ್ಕೆ. ಆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ ನಾವು ಶೂಟ್ ಮಾಡಬೇಕಾಗಿತ್ತು. ಆಮೇಲೆ ಫಸ್ಟ್ ಡೇ ಹೆಂಗೆ ಅಂತ ಅಂದರೆ ಒಂದಷ್ಟು ಲೇಟಾಗೋಯ್ತು ನಮ್ಮದು. ಆಲ್ಮೋಸ್ಟ್ ಫಸ್ಟು ಶಾರ್ಟ್ ಇಟ್ಟಿದ್ದು ಒಂದು ಹನ್ನೆರಡು ಗಂಟೆ ಆ ಥರ ಟೈಮ್ ಆಗಿ ಹೋಗ್ಬಿಡ್ತು. ನನಗೆ ಅವಾಗ ಹೊಡ್ಕೊಳಕ್ಕೆ ಶುರು ಆಯಿತು, ಇದೇನಪ್ಪ ಇದು ದುಡ್ಡು ಇಷ್ಟೆಲ್ಲ ಹೋಗ್ತೈತೆ, ಮತ್ತು ಏನಿದು ಟೈಮ್ ಹಂಗೆ ಹೊರಟೋಗ್ಬಿಟ್ಟದು ಅಂತ. ಬಟ್ ಏನಂದರೆ ರಮೇಶ್ ಪಂಡಿತ್ ಸರ್ ಅಂತ ಅಂದರೆ ಎಕ್ಸ್ಪೀರಿಯನ್ಸ್ಡ್ ಕಲಾವಿದರು ಇರೋದ್ರಿಂದ ನನಗೆ ಅದನ್ನೆಲ್ಲ ಮೇಕಪ್ ಮಾಡೋದಕ್ಕೆ ಈಸಿ ಆಯಿತು. ಬಟ್ ನೀವು ನೋಡ್ತೀರಾ ಹನ್ನೆರಡನೇ ತಾರೀಕು, ನೀವೇ ಹೇಳಬೇಕು ಗುರುಗಳೇ, ತುಂಬ ಚೆನ್ನಾಗಿ ಬಂದಿದೆ ಅನ್ನೋದು ನನ್ನ ಇದು.
ಮಾರ್ಕೆಟ್ ಫಸ್ಟ್ ಸಿನಿಮಾದ ಮಾರ್ಕೆಟಿಂಗಿನ ಎಕ್ಸ್ಪೀರಿಯನ್ಸ್ ಏನು?
ಗುರುಗಳೇ? ಏನಂತ ಅಂದರೆ ಇಲ್ಲಿ ಶಾರ್ಟ್ ಮೂವಿಗಳಿಗೆ ಅಂಥ ಮಾರ್ಕೆಟ್ ಇಲ್ಲ. ನಾವು ಏನಂದರೆ ನಾವು ರೆವಿನ್ಯೂ ನೋಡ್ತಾ ಇರೋದು ಓನ್ಲಿ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಏನು ಬರುತ್ತೆ ಅದನ್ನು ನಾವು ಇದು ಮಾಡ್ಕೊಬೇಕು. ನಾವು ಸ್ಪೆಷಲಿ ಏನಂತ ಅಂದರೆ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟು ಯೂನಿವರ್ಸಲ್ ಕಾನ್ಸೆಪ್ಟ್ ಆಗಿರೋದ್ರಿಂದ ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಡಬ್ ಮಾಡಿಬಿಟ್ಟು ಎಲ್ಲ ಅಂದರೆ ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಏನಿದೆ ಅಷ್ಟು ರೀಸನ್ಗೆ ಬಿಡೋಣ ಅನ್ನೋದು ಒಂದು ಪ್ಲ್ಯಾನ್ ಇದೆ.
ಹ್ಞೂ
ಸೊ ಅದು ಇವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಅದು ನೀವೇ ಬಿಡುಗಡೆ ಮಾಡ್ಕೆ ಯಾರಾದರೂ ಬಂದಿದ್ದಾರೆ?
ಅದನ್ನು ಇವಾಗ ಇದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡ್ತಾರೆ, ಇದು ಯಾವ ಥರ ಹೋಗುತ್ತೆ ಅನ್ನೋದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡ್ತಾರೆ.
ಈಗ ಟೀಸರ್ ಎಲ್ಲ ಬಿಟ್ಟಿದ್ದೀರಾ?
ಟೀಸರ್ ಎಲ್ಲ ಇವತ್ತು ರಿಲೀಸ್ ಆಗಿದೆ ಗುರುಗಳೇ, ಇವತ್ತು ರಿಲೀಸ್ ಆಗಿದೆ. ಹನ್ನೆರಡನೇ ತಾರೀಕು ಎ ಟು ಮೂವೀಸ್ನಲ್ಲಿ ಸಂಪೂರ್ಣ ಇದೆ.
ಮುಂದೇನು?
ಮುಂದೆ ಗುರುಗಳೇ ನೋಡಬೇಕು, ಒಂದಷ್ಟು ಸ್ಕ್ರಿಪ್ಟ್ಗಳಿದೆ ಇವಾಗ, ಒಂದಷ್ಟು ಜನಕ್ಕೆ ಹೇಳಿದ್ದೀನಿ, ಒಬ್ಬರು ಪ್ರೊಡ್ಯೂಸರ್ ಕೂಡ ರೆಡಿ ಇದ್ದಾರೆ ಸಿನಿಮಾಗೆ, ಅಂದರೆ ಫುಲ್ ಪ್ಲೆಡ್ಜ್ ಅಂದರೆ ಒಂದು ಫೀಚರ್ ಮೂವಿಗೆ.
ಹ್ಞೂ ಸಿನಿಮಾನ? ಹ್ಞೂ
ಸೊ ಅದನ್ನು ಶುರು ಮಾಡಬೇಕು ಇವಾಗ, ಅದರ ರೈಟಿಂಗಲ್ಲಿ ಕೂತ್ಕೊಬೇಕು. ಟೀಮೆಲ್ಲ ಚೆನ್ನಾಗಿ ವರ್ಕ್ ಮಾಡ್ತಿದೆ. ಸೊ ಇವಾಗ ಮುಂದುವರಿಬೇಕು ಗುರುಗಳೇ, ಆ ಥರ ಇದೆ.
ಅವಿನಾಶ್, ನೀವು ಈ ನಿರ್ಮಾಣ ಮುಂದುವರಿಸ್ತೀರಾ ಹೇಗೆ?
ಹ್ಞೂ, ನಾನು ಅದೇ ಕೋ ಪ್ರೊಡ್ಯೂಸರ್ ಆಗ್ತೀವಿ ಸರ್.
ಹಾಂ,
ಯಾಕಂದ್ರೆ ನನಗೆ ಈಗ ಸದ್ಯದ ಮಟ್ಟಿಗೆ ಫೈನಾನ್ಷಿಯಲಿ ಸ್ವಲ್ಪ ಟೈಟ್ ಇದೆ. ಈಗ ನಿಮಗೆ ಗೊತ್ತಲ್ಲ ಸರ್, ಮಳೆ ಎಲ್ಲ ಹೋಗಿದೆ.
ಹ್ಞೂ, ಹೌದು.
ಈಗ ಹೆಂಗೆ ಅಂದರೆ ಬಿಸ್ನೆಸ್ ಆಗ್ತಾಯಿಲ್ಲ ಅಷ್ಟು, ಮುಂಚಿನ ಥರ ಆಗ್ತಾಯಿಲ್ಲ.
ಹ್ಞೂ
ಈಗ ಎರಡೆರಡು ಪ್ರಾಜೆಕ್ಟ್ ಒಂದು ಅಟ್ ಎ ಟೈಮ್ ಒಂದು ಐದು ಪ್ರಾಜೆಕ್ಟ್ ಮಾಡ್ತಾಯಿದ್ವಿ ನಾವು, ಇವಾಗೆಲ್ಲ ಎರಡು ಪ್ರಾಜೆಕ್ಟ್ ಬಂದಿದೆ.
ಹ್ಞೂ
ಸ್ವಲ್ಪ ಮಳೆ ಎಲ್ಲ ಚೆನ್ನಾಗಿ ಬಂದರೆ ನಮ್ಮ ಬಿಸ್ನೆಸ್ಸು ಕ್ಲಿಕ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಆಗುತ್ತೆ sir.
Wish all the best.
Okay, thank you sir.
Oh thank you ಗುರುಗಳೇ,
ಒಳ್ಳೆಯದಾಗಲಿ,
ಹಾಂ ಸರ್,
ಧನ್ಯವಾದಗಳು.
ಇದೇ ಥರ ಮುಂದುವರಿರಿ, ಒಳ್ಳೊಳ್ಳೆ ಸಿನಿಮಾ ಮಾಡಿ.
ಹಾಂ ಸರ್.
ಖಂಡಿತ ಗುರುಗಳೇ,
ಇಲ್ಲ, ಚೆನ್ನಾಗಿದೆ ಸರ್. ಅಂದರೆ ಸ್ಕ್ರಿಪ್ಟ್ಸ್ಗಳು ನನ್ನ ಹತ್ರನೂ ಇದೆ ಮತ್ತು ಅವ್ರ ಹತ್ರನೂ ಇದೆ, ನಾನು ರೈಟ್ ಮಾಡಿದ್ದೇನೆ.
ಹ್ಞೂ,
ಏನಂತ ನಮ್ಮದೆಲ್ಲ ಒಂದು ಸ್ವಲ್ಪ ಕ್ಯಾರೆಕ್ಟರ್ ಓರಿಯೆಂಟೆಡ್ ಹೋಗ್ತಾಯಿದ್ದೀವಿ ಸರ್. ಅಂದರೆ ನಮ್ಮದೆಲ್ಲ ಈ ಶೋ ಅಪ್ಪು ಅದು ಇದು ಎಲ್ಲ ಏನಿಲ್ಲ, ಓನ್ಲಿ ಕ್ಯಾರೆಕ್ಟರ್ ಅಷ್ಟೇ ಪ್ಲೇ ಆಗುತ್ತೆ.
ಸರಿ ಸರಿ.
ಸೊ ಆ ಥರ ಕಾನ್ಸೆಪ್ಟ್ ಇಟ್ಟಿದ್ದೀವಿ. ಈಗ ನಾವು ಒಬ್ಬರು ಪ್ರೊಡ್ಯೂಸರ್ಗೆ ಮಾತಾಡಿದ್ದಾರೆ, ನೋಡೋವಾಗ ಅವ್ರ ಜೊತೆ ಹೆಂಗಾಗುತ್ತೆ ನೆಕ್ಸ್ಟ್ ಅಂತ, ಅದರಿಂದ ನಾವು ಹೋಗ್ತೀವಿ ಸರ್ ಮುಂದೆ.
ವೀಕ್ಷಕರೇ, ಹನ್ನೆರಡನೇ ತಾರೀಕು ಎ ಟು ಮೂವೀಸಲ್ಲಿ ಈ ಪೋಲಾರ್ ಅನ್ನುವ ಕಿರುಚಿತ್ರ ಬಿಡುಗಡೆ ಆಗ್ತಾ ಇದೆ. ಹೊಸ ಹುಡುಗರು ಒಂದು ನಿರ್ದಿಷ್ಟವಾದಂಥ ಸಾಮಾಜಿಕವಾದಂಥ ಒಂದು ಪಿಡುಗನ್ನು ಇಟ್ಕೊಂಡು ಅದಕ್ಕೆ ಅವರದೇ ಆದಂಥ ಒಂದು ದೃಷ್ಟಿಕೋನದಲ್ಲಿ ಈ ಸಿನಿಮಾವನ್ನು ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ, ಗಂಭೀರವಾಗಿದೆ. ಅವರ ಮಾತುಗಳಲ್ಲೂ ಅದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಅವರಿಗೆ ಶುಭಾಶಯವನ್ನು ಹೇಳ್ತಾ, ಅವರಿಗೆ ಈ ಸಿನಿಮಾದ ಮೂಲಕ ಅವರ ಸಿನಿಮಾದ ಜೀವನ ಕಟ್ಟಲ್ಪಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದ.
ನಮಸ್ತೆ.
ನಮಸ್ತೆ ಗುರುಗಳೇ, thank you.
Thank you sir.